ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಮಂಡಿ ನೋವಿನ ಆರೋಗ್ಯದ ಸಮಸ್ಯೆ ಕುರಿತಾಗಿ ಮಾಹಿತಿ ನೋಡೋಣ. ಮಂಡಿ ನೋವು ಬರಲಿಕ್ಕೆ ಪ್ರಧಾನ ಕಾರಣ ಅಂದರೆ ಆಂತರಿಕ ಮತ್ತು ಬಹಿರಂಗದ ಕಾರಣಗಳನ್ನು ನಾವು ಎರಡು ವಿಭಾಗ ಮಾಡ್ಬೋದು. ಆಂತರಿಕ ಕಾರಣ ಅಂದರೆ ವಾತ ಪ್ರಕೋಪಿತವಾಗಿ ಅಲ್ಲಿರ್ತಕ್ಕಂಥ ಕಾರ್ಟಿಲೇಜು, ಸಿನೋವಿಲ್ ಫ್ಲೂಯಿಡು ಎಲ್ಲ ಡ್ರೈ ಆಗಿ ಆ ಒಂದು ಜಾಯಿಂಟ್ಸ್ಗಳಲ್ಲಿ ಒತ್ತಡ ಉಂಟಾಗಿ ಆ ಒಂದು ಸಂಧಿವಾತದ ಸಮಸ್ಯೆ ಬರ್ತದೆ. ನೀ ಜಾಯಿಂಟ್ ಡಿಜನ್ರೇಷನ್ ಆಗ್ತದೆ. ಅದು ಆಂತರಿಕವಾಗಿರ್ತಕ್ಕಂಥ ವಾತ ವಿಕಾರದಿಂದ ಬರ್ತಕ್ಕಂಥ ರೋಗ. ಇನ್ನು ಬಾಹ್ಯ ಕಾರಣಗಳನ್ನು ನೋಡೋದಾದರೆ ಹೆಚ್ಚು ನಿಂತು ಕೆಲಸ ಮಾಡೋದು ಅಡುಗೆ ಮನೆಯಲ್ಲಿ, ಹೆಚ್ಚು ಕಾಲಿನ ಮೇಲೆ ಒತ್ತಡ ಹಾಕೋದು, ಓವರ್ ವೇಟ್ ಆಗ್ತಕ್ಕಂಥ ಸಮಸ್ಯೆಯಿಂದ ಈ ಒಂದು ರಾಸಾಯನಿಕ ಔಷಧಿಗಳ ಅಡ್ಡ ಪರಿಣಾಮಗಳಿಂದಲೂ ಕೂಡ ಸಂಧಿವಾತದ ಸಮಸ್ಯೆ, ಮಂಡಿ ನೋವಿನ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಮುಖ್ಯವಾಗಿ ಆಸ್ಟಿಯೋ ಆರ್ಥರೈಟಿಸಿನ ಕಾರಣದಿಂದನೂ ಕೂಡ ಮಂಡಿ ನೋವು ಹೆಚ್ಚಾಗಿ ಬರ್ತದೆ. ಹೀಗೆ ಹಲವಾರು ಕಾರಣಗಳನ್ನು ನೋಡಿದ್ವಿ. ಏನೇ ಆಗಲಿ ಮಂಡಿ ನೋವು ಬಂದಿದೆ, ಅದಕ್ಕೆ ಏನು ಮಾಡಬೇಕು, ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಆಪ್ರೇಷನ್ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ. ಎಷ್ಟೋ ಜನ ವಾಜಪೇಯಿ ಅವರಿಗೆ ಆಪ್ರೇಷನ್ ಮಾಡಿದ ಮೇಲೆ ನಡೆಯೋದೇ ಬಂದಾಯಿತು, ನಮ್ಮ ದೇಶದ ಪ್ರಧಾನಮಂತ್ರಿಗೆ. ಹಾಗೆ ಮಂಡಿ ನೋವಿನ ಆಪ್ರೇಷನ್ಗಳು ಸಕ್ಸಸ್ ಆಗೋದು ಭಾಳ ಕಡಿಮೆ. ಅದನ್ನು ನ್ಯಾಚುರಲ್ ಆಗಿಯೇ ಸರಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋದು ಒಳ್ಳೆಯದು. ಹಾಗಿದ್ರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲು ತೂಕ ಜಾಸ್ತಿ ಇದ್ದರೆ ತೂಕ ಕಮ್ಮಿ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಕ್ಯಾಲ್ಸಿಯಂ ಕೊರತೆ ಇರುತ್ತೆ, ಅಂಥವ್ರು ಕ್ಯಾಲ್ಸಿಯಂ ಸಪ್ಲಿಮೆಂಟನ್ನು, ಆಯುರ್ವೇದಿಕ್ ಸಪ್ಲಿಮೆಂಟನ್ನು ತೆಗೆದುಕೊಳ್ಳೋದು. ಹಾಗೂ ಹಾಲು, ಆಮೇಲೆ ಕಮಲದ ಬೀಜ ಅಂತಿರ್ತದೆ, ಅಂಥವುಗಳನ್ನ ಸೇವನೆ ಮಾಡೋದು, ಅಗಸೆ ಬೀಜವನ್ನು ಹೆಚ್ಚಾಗಿ ಸೇವನೆ ಮಾಡೋದು, ಹಾಗೂ ಆಳ್ವೆ ಅಂತ ಬರ್ತದೆ, ಅದನ್ನು ನೆನೆಸಿ ಅದನ್ನು ಪಾಯಸ ಮಾಡಿಕೊಂಡು ಸೇವನೆ ಮಾಡೋದು. ಇಂತಹ ಒಂದು ಪದಾರ್ಥಗಳ ಸೇವನೆಯಿಂದ ನಮ್ಮಲ್ಲಿ ಕ್ಯಾಲ್ಸಿಯಂ ಕೊರತೆ ಕಮ್ಮಿ ಆಗ್ತದೆ. ಎಳ್ಳಿನ ಬೀಜವನ್ನು ತಿನ್ನೋದ್ರಿಂದನೂ ಕೂಡ ಕ್ಯಾಲ್ಸಿಯಮ್ನ ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಬೋದು. ಇದರ ಜೊತೆಗೆ ಅಲ್ಲಿರ್ತಕ್ಕಂಥ ವಾತ ಪ್ರಕೋಪವನ್ನು, ಅಲ್ಲಿರ್ತಕ್ಕಂಥ ಆ ಸ್ವೆಲ್ಲಿಂಗನ್ನು, ಉರಿಯೂತವನ್ನು ಕಮ್ಮಿ ಮಾಡ್ಕೊಳ್ಳೋದು ಹೇಗೆ, ಇನ್ಫ್ಲಮೇಷನ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೋಡೋಣ. ಮುಖ್ಯವಾಗಿ ಉತ್ತರಾಣಿ ಗಿಡದ ಎಲೆ, ಉತ್ತರಾಣಿ ಗಿಡದ ಎಲೆ ಒಂದು ಮುಷ್ಟಿ, ನುಗ್ಗಿ ಸೊಪ್ಪು ಒಂದು ಮುಷ್ಟಿ, ಹರಳೆಲೆ ಒಂದು ಮುಷ್ಟಿ, ಆಮೇಲೆ ಬಲ ಅಂತ ಬರ್ತದೆ, ಅತಿ ಬಲದ ಗಿಡ, ಒಂಥರ ಬುಡ್ಡೆಕಾಯಿ ಥರ ಆಗುತ್ತೆ, ತುರ್ಬಿನ ಗಿಡ ಅಂತ ಕರೀತಾರೆ, ತುರ್ಬೆ ಗಿಡ ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತುರ್ಬಿ ಗಿಡ ಅಂತ ಕರೀತಾರೆ, ಬುಡ್ಡೆ ಗಿಡ ಅಂತ ಕರೀತಾರೆ, ಅದನ್ನು ಆಡೋ ಭಾಷೆಯಲ್ಲಿ ಸಿಕ್ಕದ ಗಿಡ ಅಂತಲೂ ಕರೀತಾರೆ, ಯಾಕಂದ್ರೆ ರೌಂಡ್ ರೌಂಡ್ ಕಾಯಿ ಇರ್ತದೆ. ಅದರ ಸೊಪ್ಪು ಒಂದು ಮುಷ್ಟಿ. ಹಾಗೆಯೇ ಇದರಲ್ಲಿ ಬೇವಿನ ಸೊಪ್ಪು, ಹುಣಸೆ ಸೊಪ್ಪು ಒಂದೊಂದು ಮುಷ್ಟಿ, ಜೊತೆಗೆ ಲಕ್ಕಿ ಸೊಪ್ಪು, ಇವೆಲ್ಲ ಸೊಪ್ಪುಗಳನ್ನು ಒಂದೊಂದು ಮುಷ್ಟಿಯಷ್ಟು ತೆಗೆದುಕೊಂಡು ಸ್ವಚ್ಛ ತೊಳೆದು ಅದನ್ನು ಮಿಕ್ಸರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟನ್ನು ಒಂದು ಕಡೆಗೆ ಇಟ್ಕೊಳ್ಳಿ. ಜೊತೆಗೆ ಏನು ಮಾಡಿ, ಒಂದು ನೂರು ಗ್ರಾಮ್ ಎರಡು ನೂರು ಗ್ರಾಮ್ನಷ್ಟು ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಎರಡು ನೂರು ಗ್ರಾಮ್ನಷ್ಟು ಹರಳೆಣ್ಣೆ ತೆಗೆದುಕೊಳ್ಳಿ. ಇವಿಷ್ಟೆಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಬೇಕಾದ್ರೆ ಒಂದು ನಾಲ್ಕು ನಿಂಬೆಹಣ್ಣನ್ನು ಕೂಡ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಈಗ ಮೊದಲು ಏನು ಮಾಡಬೇಕು, ಹರಳೆಣ್ಣೆಯನ್ನು ಹಾಕಬೇಕು. ಹರಳೆಣ್ಣೆಯನ್ನು ಹಾಕಿ ನಿಂಬೆಹಣ್ಣಿನ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಎಳೆಗಳ ಪೇಸ್ಟ್ಗಳನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಬಿಸಿ ಮಾಡಿ ಅದನ್ನೇನು ಮಾಡಬೇಕು, ಮೊಣಕಾಲಿಗೆ ಚೆನ್ನಾಗಿ ಹಚ್ಚಿ ಬಿಸಿ ಮಾಡಿದ ಮೇಲೆ ಅದನ್ನು ಚೆನ್ನಾಗಿ ಹಚ್ಚಿ ಮಸ್ ಮಸಾಜ್ ಮಾಡ್ಕೊಳ್ಬೇಕು ಮೊಣಕಾಲಿಗೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿದ ಮೇಲೆ ಒಂದು ಅರ್ಧ ತಾಸು ಆ ಪೇಸ್ಟ್ನಿಂದ ಮಸಾಜ್ ಮಾಡಿ ಅದೇ ಪೇಸ್ಟನ್ನು ಹಾಕಿ ಮೊಣಕಾಲಿಗೆ ಒಂದು ತೆಳುವಾದ ಬಟ್ಟೆ ಸುತ್ತಿ ಮಲ್ಕೋಬೇಕು. ಇದನ್ನ ಯಾವಾಗ ಮಾಡಬೇಕು, ರಾತ್ರಿ ಮಾಡಬೇಕು. ಹಾಗೆ ರಾತ್ರಿ ಹೆಂಗೆ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಮೊಣಕಾಲಿನ ಮೇಲೆ ಬಿಸಿನೀರು ಹಾಕ್ಕೊಳ್ಳಿ. ಮಂಡಿ ನೋವಿನ ಸಮಸ್ಯೆ ಪ್ರಾರಂಭಿಕ ಮತ್ತು ಎರಡನೇ ಹಂತದಲ್ಲಿದ್ದರೆ ಗುಣ ಆಗ್ತದೆ. ಇನ್ನು ತುಂಬ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ayurveda ಚಿಕಿತ್ಸೆಗಳಿದ್ದಾವೆ. ಜಾನುಬಸ್ತಿ, ಪತ್ರಪಿಂಡ ಸ್ವೇದ, ಜಾಂಬೀರ ಪಿಂಡ ಸ್ವೇದ, ಹಲವಾರು ಚಿಕಿತ್ಸೆಗಳನ್ನು ಆಯುರ್ವೇದದಲ್ಲಿ ಮಾಡ್ತಾರೆ, ಬಸ್ತಿ ಕರ್ಮ ಮಾಡ್ತಾರೆ. ಇವುಗಳ ಮೂಲಕ ನಾವು ಮೊಣಕಾಲನ್ನ ಸರಿ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಕೃತಕವಾಗಿರುವ ಯಾವುದೇ ಚಿಕಿತ್ಸೆಗಳಿಂದ, ಪೇನ್ ಕಿಲ್ಲರಿಂದ ನಮ್ಮ ಮಂಡಿ ನೋವನ್ನು ಸರಿ ಮಾಡ್ಕೊಳ್ತೇವೆ ಅಂತ ಹೋದರೆ ಅದರಿಂದ ತುಂಬ ಹಾನಿಗಳಾಗ್ತವೆ. ಪೇನ್ ಕಿಲ್ಲರ್ ತೆಗೆದುಕೊಳ್ಳೋದ್ರಿಂದ ಕಿಡ್ನಿಗೆ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಇದನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ಳಿ. ಮಂಡಿ ನೋವಿನ ಸಮಸ್ಯೆ ಬಹಳ ಜನರ ಜೀವನವನ್ನು ನರಕ ಮಾಡ್ತದೆ. ಬೆಡ್ ರಿಡನ್ ಆದರೆ ನಮ್ಮ ಮಲಮೂತ್ರಗಳನ್ನು ಸ್ವಚ್ಛ ಮಾಡಲಿಕ್ಕೆ ಬೇರೆಯವ್ರಿಗೆ ತುಂಬ ಕಷ್ಟ ಆಗುತ್ತೆ, ನಮಗೂ ನರಕನೇ. ಅದಕ್ಕೆ ಮಂಡಿ ನೋವು ಬಂದರೆ ನೆಗ್ಲೆಕ್ಟ್ ಮಾಡೋದು ಬೇಡ. ಅದಕ್ಕೆ ayurveda ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ಕೊಳ್ಬೋ ಮಾಡ್ಕೊಳ್ಳೋದ್ರ ಮೂಲಕ ಸರಿ ಮಾಡ್ಕೊಳ್ಬೋದು ಅಂತ ಸಾವಿರಾರು ರೋಗಿಗಳು ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಪಡೆದು ಒಳ್ಳೆಯ ರಿಸಲ್ಟನ್ನು ಕಂಡಿದ್ದಾರೆ. ತೊಂಬತ್ತೈದರಷ್ಟು ಪ್ರತಿಶತ ಜನರಿಗೆ ಮಂಡಿ ನೋವು ಪಂಚಕರ್ಮ ಚಿಕಿತ್ಸೆಯಿಂದ ಗುಣ ಆಗ್ತಾಯಿದೆ. ಅದಕ್ಕಾಗಿ ತಾವು ಚಿಕಿತ್ಸೆಯ ಒಂದು ಉಪಯೋಗ ತೆಗೆದುಕೊಳ್ಬೋದು. ಮೊದಲು manemaddu ಮಾಡ್ಕೊಳ್ಳಿ, ಆಗದಿದ್ದ ಪಕ್ಷದಲ್ಲಿ ಈ ಒಂದು ಚಿಕಿತ್ಸೆಯನ್ನು ತಾವು ಬಳಸ್ಕೋಬೋದು. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಭಾರತದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ನಮ್ಮ ಒಂದು ಆಶ್ರಮದಲ್ಲಿ ಐದು ದಿನದ ಯೋಗ ಶಿಬಿರನೂ ಕೂಡ ಇರ್ತದೆ. ಸರ್ವ ರೋಗಗಳಿಗೂ ವಿಭಿನ್ನವಾಗಿರ್ತಕ್ಕಂಥ ಥೆರಪಿ ಯೋಗವನ್ನು ಹೇಳ್ಕೊಡ್ಲಾಗ್ತದೆ. ಅಲ್ಲಿ ನಾವೇ ಐದು ದಿವಸ ಭಾಗವಹಿಸ್ತೇವೆ. ಆ ಶಿಬಿರಕ್ಕೂ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.